Hi friends, welcome to my new vlog. So ನಾವೀಗ ಒಂದು ಜಾಗಕ್ಕೆ ಹೋಗತ್ತೇವ್ರಿ. ಅದೆಲ್ಲಿ ಅನ್ನೋದು ನಿಮ್ಗೆ ವ್ಲಾಗ್ ಕಂಟಿನ್ಯೂ ನೋಡ್ರಿ, ನಿಮ್ಗೆ ಗೊತ್ತಾಕೈತಿ. ಫಸ್ಟ್ ಇಲ್ಲಿ ದೇವ್ರಿಗೆ ಸೋ ಮಾಡಿ ಹೋಗೋಣಂತ್ರಿ ಮುಂದಿನ ಕಾರ್ಯಕ್ಕೆ. ಈಗ ಏನಪ್ಪ ಅಂತ ಹೇಳಿದ್ರೆ ಹೋಗೋಣ್ರಿ. ಹೋಗಿ ನಾವೆಲ್ಲರೂ ಇರ್ತೇವ್ರಿ, ಅಲ್ಲಿ ಪೂಜೆ ಮಾಡೋದೈತಿ. ಸೊ ಅದು ಎದ್ರ ಪೂಜೆ ಅನ್ನೋದು ನಿಮ್ಗೆ ಗೊತ್ತಾಗ್ಬೇಕಂತ ಹೇಳಿದ್ರೆ ನನ್ನ ವ್ಲಾಗ್ ಕಂಟಿನ್ಯೂ ನೋಡ್ರಿ, ನಿಮ್ಗೆ ಗೊತ್ತಾಕೈತಿ. ಸೊ ಈಗ ಹೋಗೋಣ ಬರ್ರಿ. ಎಲ್ಲರೂ ಮುಂದೆ ಹೋಗ್ಯಾರ ಮತ್ತು ದಾದಿಮ ಆಟೋನು ಹುಡ್ಕಾಕ್ ಹೋಗ್ಯಾರ. ನಾವೀಗ ದಾದಿಮನ್ ಬಾಟಲ್ ತುಂಬ್ಕೊಂಡ ಹೋಗೋದೈತಿ ನೋಡ್ರಿ. ಈಗಂತೂ ನೋಡ್ರಿ, ನಾವು ಆಟೋದೊಳಗೆ ಹತ್ತಿ ಹೋಗಾಕತ್ತೇವ್ರಿ. ದಾದಿಮ ಎಲ್ಲ ತಂದಿದ್ರಿ ಆಟೋ. ಆಟೋದೊಳಗೆ ನಾನು, ದಾದಿಮಾ, ಅಪ್ಪ ಮತ್ತು ಬಡೇಮಿ ಕುಂತಾರಿ. ಈಗ ಹೋಗಾಕತ್ತೀವಿ ನೋಡ್ರಿ ನಾವು. ಈಗಂತೂ ನೋಡ್ರಿ, ನಾವಿಲ್ಲಿ ಜಗದ ಕಡೆ ಬಂದೇವಿ. ಅದ್ರಲ್ಲಿ ನೋಡ್ರಪ್ಪ, ಅಲ್ಲಿ ಗುಡ್ಡದ ಕಡೆ ಎಲ್ಲ ಮಂಜು ಅಂದ್ರೆ ಏನಂತಾರಲ್ರಪ್ಪ ಅದಕ್ಕೆ, ಇಬ್ನೇ ಏನಂತಾರಲ್ರಿ, ಹೆಂಗೆ ಕೂಡೈತ್ರಿ ಅಲ್ಲಿ. ಮಂಜು ಮಂಜು ಟೈಪ್ ಕಾಣ್ಸಾಕತ್ತೈತಿ. ಈಗ ನಾವು ಬಂದೀವಿ, ನಮ್ಮ ಮಮ್ಮಿಯವರು ಬಂದಾರ್ರಿ. ಈಗ ಅಲ್ಲೇ ನೋಡೋಣ್ರಿ ಏನೇನು ಆಕೈತಿ ಅಂತ. ನೋಡ್ರಿ, ಎಲ್ಲರೂ ಕುಂತಾರ ಇಲ್ಲಿ. ದಾದಿ ಮೇಲೆ ನೋಡಿದ್ರೆ ಫಾಟೆ ಅದನ್ನೆಲ್ಲ ರೆಡಿ ಮಾಡಾಕತ್ತಾರ. ಈಗ ಎಲ್ಲರಿಗೂ ಕುಂದ್ರಾಕ್ಲೆ ತಾಟ್ಪತ್ರೆ ಹಾಸಾರ ನೋಡ್ರಿ. ಈಗ ನೋಡ್ರಿ, ದಾದಿಮ ಪೂಜೆ ಮಾಡಾಕಂತ ಹೇಳಿ ಇದನ್ನೆಲ್ಲ ಇಟ್ಟಾರ, ಲಡ್ಡು ಅದನ್ನೆಲ್ಲ. ನೋಡೋಣ್ರಿ ಮತ್ತೆ ಏನಾಕೈತಿ.
قالوا سمعنا وأطعنا غفرانك ربنا وإليك المصير.
ಇದು ನಮ್ಮ ನಸ್ರಿನ್ ಅಕ್ಕ ಅವ್ರದ್ರಿ ಜಾಗ. ಇಲ್ಲೇ ಪೂಜೆ ಮಾಡಿ ಈಗ ಮನೆ ಕಟ್ಟಾಕ ಸ್ಟಾರ್ಟ್ ಮಾಡ್ತಾರ್ರಿ. ಇದು ನೋಡ್ರಿ, ಹಿಂಗೆ ಪೂಜೆ ಆದ್ಮೇಲೆ ಮನೆ ಕಟ್ಟಾಕ ಸ್ಟಾರ್ಟ್ ಮಾಡ್ತಾರೆ. ಫಸ್ಟ್ ಈಗ ಕಾಯಿ ಹೊಡಿತಾರೋ ಏನು ಹಿಂಗೆ ಗುದ್ಲಿ ಹಾಕ್ತಾರೋ ಗೊತ್ತಿಲ್ಲ ಒಟ್ಟಿಗೆ. ಆಮೇಲೆ ಗುದ್ಲಿ ಹಾಕೋದಾದ್ಮೇಲೆ ಅದ್ರೊಳಗೆ ತುಪ್ಪ ಮತ್ತು ಹಾಲನ್ನ ಹಾಕ್ತಾರ್ರಿ. ಈಗ ನೋಡ್ರಿ, ಇಲ್ಲೇ ಫಸ್ಟ್ ಕಾಯಿನ ಹೊಡ್ಯಾಕತ್ತಾರ. ಕಾಯಿ ಹೊಡಿದ್ ಮತ್ತೆ ಏನೇನು ಮಾಡ್ತಾರೋ ಗೊತ್ತಿಲ್ಲ. ನಮ್ಮ ಪಪ್ಪೋರು ಬಂದ್ರಿ ಈಗ. ಈಗ ಕಾಯಿ ಅನ್ಕರು ಹೊಡಿದ್ರಿ. ಈಗ ಹಜರತ್ ಅವರು ಗುದ್ಲಿ ಹಾಕ್ತಾರ ಅನ್ಸತ್ರಿ.
بسم الله الرحمن الرحيم.
ಹಿಂಗ ಹಜರತ್ ಅವ್ರು ಆದ್ಮೇಲೆ ನಮ್ಮ ಭೈಜಾನ್ ಅವರು ಗುದ್ಲಿ ಹಾಕಾಕತ್ತಾರ. ಈಗ ನೋಡ್ರಿ, ಐದು ಜನ ಹಂಗ ಐದು ಐದು ಬಾರಿ ಹಿಂಗೆ ಗುದ್ಲಿ ಹಾಕಿ ಈಗ ಹಾಲು ತುಪ್ಪ ಹಾಕ್ತಾರೆ ಅದ್ರೊಳಗೆ. ಈಗ ನೋಡ್ರಿ, ದಾದಿ ಮನ್ನಾಕತ್ತಾರ. ಇದು ಹಿಂಗೆ ತೆಗ್ದಿರ್ತಾರಲ್ರಿ, ಅಲ್ಲಿ ಹಾಕ್ಬೇಕನ್ಸಿರ್ತದೆ. ಹಾಲು ಮತ್ತು ತುಪ್ಪ ಎರಡು ಹಾಕ್ತಾರಂತ್ರಿ. ಈಗ ಫಾತೆ ಕೊಡ್ಸಿದೆಲ್ಲ ಆತ್ರಿ. ಈಗ ದಾದಿಮ್ಮ ತಬ್ರುಕ್ ಹಂಚಾಕತ್ತಾರ ನೋಡ್ರಿ ಎಲ್ಲಾರ್ಗು. ಇಲ್ಲೆಲ್ಲ ಕುಂತ ಇರ್ರಿ ನಾವು. ಈಗ ಹಂಚಾಕತ್ತಾರ ತಬ್ರುಕ್. ಈಗ ನೋಡ್ರಿ, ದಾದಿಮ್ಮ ಎಲ್ಲಾರ್ಗು ಚುಮ್ಮರಿ ಮತ್ತು ಖಾರದನಿ ಕೊಬ್ಬರಿನೂ ಹಾಕ್ಯಾರ್ರಿ ಈಗ ಇಲ್ಲಿ. ಈಗಂತೂ ದಾದಿಮ್ಮ ಅಲ್ಲಿ ಮನೆಯವ್ರಿಗೆ ಎಲ್ಲಾರ್ಗು ಕೊಟ್ರ ಬುಟ್ಟಿ ಒಳಗಿಂದ. ಈಗ ಈ ಬುಟ್ಟಿ ಒಳಗಿಂದ ಅಲ್ಲಿ ಹೋಗಿ ಅಲ್ಲಿ ಕೆಲಸ ಮಾಡಕತ್ತಾರಲ್ರಿ, ಅವ್ರಿಗೂ ಕೊಟ್ಟು ಬರ್ತಾರಂತ್ರಿ. ಅವರೆಲ್ಲರಿಗೂ ಕೊಟ್ಟಿವಿ ರೀ. ಈಗ ಅಲ್ಲಿ ಹೋಗಿ ಏನು ಮಾಡ್ತಾರೆ ಅಂತ ಗೊತ್ತಿಲ್ಲ, ಒಟ್ಟು ಏನೇನೋ ಮಾಡಾಕತ್ತಾರ್ರಿ. ಈಗ ನೋಡ್ರಿ, ತಾಳ್ಪತ್ರೆ ಹಚ್ಚಾಕತ್ತಾರ. ಯಾಕಂತ ಹೇಳಿದ್ರೆ ಇಂಜಿನಿಯರ್ ಅವ್ರು ಬಂದಾರಲ್ರಿ. ಅವರು ಜಾಗ ಏನೋ ಮಾಡಾಕತ್ತಾರ ಅಲ್ಲಿ, ಗೇರ್ ಏನೋ ಹಾಕೋದು. ಅದಕ್ಕೆ ನಾವೆಲ್ಲರೂ ಇಲ್ಲಿ ಬಂದೇವು ನೋಡ್ರಿ. ಈಗ ಗುದ್ಲಿನೂ ಹಾಕಿದ್ದಾತು ಮತ್ತು ಇಲ್ಲಿ ಏನೋ ಮಾಡಾಕತ್ತಾರೆ. ಮತ್ತು ಈಗ ಎಲ್ಲರೂ ಹೋಗಾಕತ್ತೇವ್ರಿ ನಾವು. ಹೋಗಾಕಂಕ್ರ ಎಲ್ಲರೂ ಅನ್ಕೊಂಡಿವಿ. ದಾದಿಮ್ಮ, ಪುಪ್ಪು, ಸನಪ್ಪ ಅಲ್ಲಿ ಹೋಗಿ ನಿಂತಾರೆ. ಅಂದ್ರೆ ಇದು ಹಾಕ್ಯಾರಲ್ರಿ, ಅದಕ್ಕೆ ದಾಟಾಕ ಬರಲ್ತ, ಅದಕ್ಕೆ ಅಲ್ಲಿ ನಿಂತಾರೆ. ಈಗ ಓಕೆ ನೋಡ್ರಿ, ಮನೆಗೆಲ್ಲ ಆತ್ರಿ ಇಲ್ಲಿದು.
ಗುದ್ಲೆ ಪೂಜೆ ಅನ್ಕರು ಮುಗೀತ್ರಿ. ಈಗ ನಾವೆಲ್ಲರೂ ಹೋಗಾಕತ್ತೇವೆ ನೋಡ್ರಿ ಇಲ್ಲಿ. ನಮ್ಮ ಪಪ್ಪು, ಸನಾ ಪಾಪ ಅವರೆಲ್ಲರೂ ಸೇರಿ ಈಗ ಮನೆಗೆ ಹೋಗ್ತೇವ್ರಿ ನಾವು. ಮತ್ತು ಅಲ್ಲಿ ಬೋಲ್ಡಿಜರು ಬಂದೈತ್ರಿ ತೆಗ್ಯಾಕೇನೋ. ಮತ್ತೀಗ ಪೂಜೆ ಅನ್ಕರು ಆತ್ರಿ, ಮನೆ ಕಟ್ಟಾಕು ಸ್ಟಾರ್ಟ್ ಮಾಡ್ತಾರೆ. ಇಲ್ಲಿ ರೋಡು ಮಾಡಾಕತ್ತಾರ ಈಗ ಹೊಸಾಗಿ ನೋಡ್ರಿ. ಅಲ್ಲಿ ಅಲ್ಲಿ ಮಾಡಾಕತ್ತಿರ್ಬೋದು, ಮತ್ತು ಅಲ್ಲಿ ಭಾರಿ ಚಂದ ಮಾಡಾಕತ್ತಾರ ಇಲ್ಲಿ ರೋಡ್ ಅದನ್ನೆಲ್ಲ. ಈಗ ಹೋಗೋಣ್ರಿ ಮನೆಗೆ ಹೋಗಿ ಮತ್ತೆ ಏನೇನು ಕೆಲಸ ಅದನ್ನೆಲ್ಲ ನೋಡ್ಕೊಂಡು ಕಾಮಿಡಿ ವಿಡಿಯೋನು ಮಾಡ್ಬೇಕ್ರಿ ಈಗ. ನೋಡ್ರಿ, ದಾದಿಮ ನೋಡಾಕತ್ತಾರ ಇಲ್ಲಿ. ಮೊದಲು ಜಂಗಲ್ ಇದ್ದಂಗೆ ಇತ್ತು, ಈಗ ನೋಡಿ ಹೆಂಗಾಗ್ಯಾರ ಅಂತ ಹೇಳಿ. ವಾವ್, ರೋಡ್ ನೋಡ್ರಿ ಫಸ್ಟ್ ಚಂದ ಕಾಣ್ಸಾಕತೈತಿ, ಆಜು ಬಾಜು ಗಿಡ. ಈಗ ನೋಡ್ರಿ, ಅವರೆಲ್ಲರೂ ತಮ್ಮ ತಮ್ಮ ಡ್ಯೂಟಿಗೆ ಹೋಗಾಕತ್ತಾರ, ಬಾಯ್. ಈಗ ನಾವು ಇಲ್ಲೇ ಆಟೋ ಹಿಡಿದು ಇಲ್ಲಿಂದ ಹೋಗಾಕತ್ತೇವ್ರಿ. ಆಟೋ ಕೇಳಾಕತ್ತೇವ್, ನಮ್ಮ ರೇಟಿಗೆ ಹೊಂದಾಕತ್ತೈತೋ ಎಲ್ಲೋ ಗೊತ್ತಿಲ್ಲ, ಅವ್ರು ದಾದಿಮ ಕೇಳಾಕತ್ತಾರ್ರಿ. ಸೊ ಫೈನಲಿ ನಾವು ಹತ್ತು ಹೋಗಾಕತ್ತೇವಿ. ಅವರೆಲ್ಲ ತಮ್ಮ ತಮ್ಮ ದಾರಿಗೆ ಹೋಗಾಕತ್ತಾರ. ಈಗ ನಾವು ಹೋಗಾಕತ್ತೇವೆ ನೋಡ್ರಿ ಗಾಡಿಗಿನ ಮನೆ. ದಾದಿಮ ಇಲ್ಲೇ ಮತ್ತೆ ಶಾಲು ಬಾಟ್ಲಿ ಬಿಟ್ಟಿದ್ಲಿ ರೀ ನಮ್ಮ ಪುಪ್ಪೋರ್ ಕಡೆ. ಈಗ ಶಾಲು ಬಾಟ್ಲಿ ಇಸ್ಕೊಂಡು ಹೋಗಾಕತ್ತೇವೆ ನೋಡ್ರಿ ನಾವು. ಈಗಂತೂ ನಾವು ಮನೆಗೆ ಅನ್ಕರು ಬಂದೇವ್ರಿ. ಮತ್ತೀಗ ಕಾಮಿಡಿ ವಿಡಿಯೋ ಮಾಡಕ್ಕೆ ಹೋಗ್ಬೇಕಾ. ಅಷ್ಟ್ರೊಳಗೆ ಏನೇನು ಮಾಡ್ತೀವಿ ನೋಡ್ತೀವಿ. ಮತ್ತು ಅಪ್ಪ ಹೊಲಿಗೆ ಕ್ಲಾಸಿಗೂ ಹೋಗಿ ಬರ್ಬೇಕ್ರಿ. ಹೊಲಿಗೆ ಕ್ಲಾಸಿಗೆ ಹೋಗಿ ಬಂದಾದ್ಮೇಲೆ ವಿಡಿಯೋನ ಸ್ಟಾರ್ಟ್ ಮಾಡ್ತೀವಿ. ಅನ್ಕ ತನಕ ಏನೇನು ಆಕೈತೆ ಅನ್ನೋದು ನೋಡೋಣ ಬರ್ರಿ. ಪೂಜೆಗೆ ಅದು ಹೋಗಿ ಬಂದ್ವಿ ರೀ, ಭಾಳ ಖುಷಿ ಅನಿಸ್ತ. ಈಗ ಅಪ್ಪ ಬರೋ ಟೈಮ್ ಆಗೈತ್ರಿ ಹೊಲಿಗೆ ಕ್ಲಾಸಿಂದ, ಆಗಲೇ ಹೋಗಿದ್ಲ. ಮತ್ತೀಗ ಬಂದ ತಕ್ಷಣ ಮತ್ತೆ ತಾಜ್ನಗರಿಗೆ ಹೋಗ್ಬೇಕ್ರಿ. ಅನ್ಕ ತನಕ ಊಟ ಅದನ್ನೆಲ್ಲ ಮಾಡ್ಕೊಂಡೆ ಬ್ಯಾಗ್ ಏನಾದರೂ ತೊಗೊಳೋದೈತ ಅಂತ ಹೇಳಿದ್ರೆ ಬ್ಯಾಗ್ ರೆಡಿ ಮಾಡ್ಕೊಂಡು ಹೋಗೋದೈತೆ ನೋಡ್ರಿ ಈಗ. ಮತ್ತು ಹೊರಗೆ ಒಂದು ಸ್ವಲ್ಪ ಅರ್ಬಿ ಅದಾವೆ ನೋಡ್ತೇನೆ ರೀ. ಹಾಂ, ಅದಾವ್ರಿ ಅರ್ಬಿ. ಇದನ್ನು ತೆಗೆದು ಒಳಗಿಟ್ಟು ಹೋಗ್ತೇನೆ ರೀ. ಅಷ್ಟೇನು ಜಾಸ್ತಿ ಇಲ್ಲ ರೀ, ಅಷ್ಟು ಅದಾವೆ ರೀ. ಯಾಕಂತ ಹೇಳಿದ್ರೆ ನಿನ್ನೆ ಜಳಕ ಮಾಡಿದ್ವಲ್ರಿ, ನಿನ್ನೆ ಜಳಕ ಮಾಡಿದ ಅರ್ಬಿನ ಅಷ್ಟೇ ಇದ್ವು ರೀ. ಈಗ ಇದನ್ನು ತೊಗೊಂಡು ಹೋಗಿ ಒಳಗಿಡ್ತೇನೆ ರೀ. ಅಲ್ಲೊಂದು ಸ್ವಲ್ಪ ಅದಾವೆ, ಅಲ್ಲೊಂದು ಸ್ವಲ್ಪ ಅದಾವೆ, ಇದನ್ನು ಒಳಗಿಡ್ತೇನೆ. ನಮ್ಮ ಬೆಕ್ಕು ನೋಡ್ರಿಪ್ಪ, ಎಷ್ಟು 5 ದಿನ ಆತ್ರಿ, ಇನ್ನೂ ತನಕ ಬಂದೇ ಇಲ್ಲ ನಮ್ಮ ಮನೆಗೆ. ಎಲ್ಲಿ ಹೋಗೈತೇನು ಗೊತ್ತಾಗ್ವಲ್ತ್ರಿಪ್ಪ, ಬಂದೇ ಇಲ್ರಿ ಅದು ಮನೆಗೆ. ಪಾಪ ಎಷ್ಟು ಮಿಸ್ ಮಾಡ್ಕೊಳಕತ್ತೀನ್ರಿಪ್ಪ ಅದಕ್ಕೆ. ಅದಿದ್ದಾಗ ಅದ್ರ ಬೆಲೆನ ಗೊತ್ತಿದ್ದಿಲ್ಲ, ಮತ್ತು ಅದು ಹೋದ್ಮೇಲೆ ಅದ್ರದ್ದು ಇದು ಗೊತ್ತಾಗತೈತಿ. ನಾ ಮ್ಯಾಲೆ ಬಂದ್ರ ಜೊತೆ ಮ್ಯಾಲೆ ಬರ್ತಿತ್ತು, ನಾ ಕೆಳಗೆ ಹೋದ್ರ ಜೊತೆ ಕೆಳಗೆ ಬರ್ತಿತ್ತು, ನಾ ಅಂಗಡಿಗೆ ಹೋಗಕತ್ರ ನನ್ನ ಹಿಂದಿಂದ ಬರ್ತಿತ್ತು ಅದೆಲ್ಲ. ಈಗ ಬರಾಕತ್ತೈತಿ. ಒಂದು ದಿವ್ಸ ಕುಂತ ಅತ್ತ ಬಿಟ್ಟೇನ್ರಿಪ್ಪ. ಅವಾಗ ಊಟನೂ ಮಾಡಿದ್ದಿಲ್ಲ ರೀ ನಾನು. ಅದೆಲ್ಲ ವ್ಲಾಗ್ ಶೇರ್ ಮಾಡ್ಕೊಳ್ಳಿ ಅಂಥೇಳಿ ಶೇರ್ ಮಾಡ್ಕೊಂಡಿದ್ದಿಲ್ಲ. ಭಾಳ ಮಿಸ್ ಮಾಡ್ಕೊಳಕತ್ತೀನಿ ರೀ ನಮ್ಮ ಬೆಕ್ಕಿಗೆ. ಆದಷ್ಟು ಜಲ್ದಿ ಬರ್ಬೇಕ್ರಿಪ್ಪ ನಮ್ಮ ಬೆಕ್ಕು. ಆ ಬೆಕ್ಕು ಬರಲಿಲ್ಲ ಅಂತ ಹೇಳಿದ್ರೆ ಮತ್ತು ನಾವು ಯಾವ ಬೆಕ್ಕಿಗೂ ಸಾಕೋದೇ ಇಲ್ಲ ರೀ, ಡೌಟ್ ಒಳಗೈತಿ. ಯಾಕಂತ ಹೇಳಿದ್ರೆ ನಮ್ಮ ಸಣ್ಣ ಬೆಕ್ಕಿಗೆ ಬಿಟ್ಟು ಬರುವಾಗ ಹೇಳಿದ್ವಿರಿಪ್ಪ, ನಮ್ಮ ದೊಡ್ಡ ಬೆಕ್ಕು ಹೋತಂತ ಹೇಳಿದ್ರೆ ಮತ್ತೆ ಯಾವ ಬೆಕ್ಕು ತರೋದಿಲ್ಲ ಅಂಥೇಳಿ. ನೋಡೋಣ್ರಿ, ಆದರೂ ನಾ ಅಳ್ತೇನೆ ಅಂಥೇಳಿ ತೊಗೊಂಡು ಬರ್ತಿದ್ರಿ ಇವ್ರು ಬೆಕ್ಕ. ಅದು ಅವ್ರು ತೊಗೊಂಡಲ್ರಿ, ನಮ್ಮ ಮನೆ ಮೇಲೆ ಸಣ್ಣ ಬೆಕ್ಕಿದ್ವಿರಿಪ್ಪ ಅವು ಮರಿ. ಅದ ದೊಡ್ಡದಾಗಿ ಮತ್ತೊಂದು ಮರಿ ಹಾಕಿತ್ರಿ, ಅದನ್ನು ಮರಿಗೆ ಬಿಟ್ಟು ಬಂದಿದ್ದು ದೊಡ್ಡದಿರಲಿ ಅಂತ ಹೇಳಿ ನನ್ನ ಸಲುವಾಗಿ. ಆದ್ರೆ ಅದು ಹೋಗೇ ಬಿಟ್ಟೈತಿ. ನನಗಂಕ್ರು ಭಾಳ ಬೇಜಾರಾಗಕತ್ತೈತ್ರಿಪ್ಪ.
ಏನು ಮಾಡ್ಬೇಕ್ರಿ ಮತ್ತು? ಎಲ್ಲಾದ್ರೂ ಬೆಕ್ಕಿನ ಮರಿ ಇದ್ರೆ ಕೇಳ್ತೇವೆ ರೀ. ಕೇಳಿ ಅದನ್ನು ಸಾಕೋದಿತ್ತಂತ ಹೇಳಿದ್ರೆ ಸಾಕ್ತೇನೆ ರೀ. ಯಾಕಂತ ಹೇಳಿದ್ರೆ ಅವು ಇದ್ದಾಗ ಎಷ್ಟು ಖುಷಿ ಅನಿಸ್ತೈತಿ, ಅವು ಹೋದ ತಕ್ಷಣ ಒಂಥರ ಅದಕ್ಕೆ ಆದಂಗೆ ಆಕೈತ್ರಿಪ್ಪ. ಅದಕ್ಕೆ ಈಗ ಹೊರಗಿನ ಅರ್ಬಿ ಎಲ್ಲ ತೊಗೊಂಡು ಬಂದು ಒಳಗೆ ಇಡ್ತೇನೆ. ಅಪ್ಪ ಬರೋ ಟೈಮು ಆತ. ಈಗ ಲಘು ಲಘು ಹೋಗೋದು ನೋಡ್ರಿ ನಾವು. ಬಸ್ ಬಂದ್ರೆ ಬಸ್ಸಿಗೆ ಹೋಕ್ಕೀವಿ, ಇಲ್ಕಂದ್ರೆ ಹಂಗೆ ನಡ್ಕೊತಾನ ಹೋಕ್ಕೀವಿ. ಎಲ್ಲ ಅರ್ಬಿನೂ ತೆಗಿದ ಒಳಗಿಟ್ಟು ಬಂದೀನಿ ರೀ. ಮತ್ತು ಈಗ ಕೆಳಗೆ ಹೋಕ್ಕೇನಿ ರೀ. ಇದು ಥಂಡಿಗಾಲ ಅಲ್ರಿ ಈಗ, ಮತ್ತು ಮತ್ತು ಹಂಗೆ ಗಾಡಿ ಸಡಿಲಾಕ ಹೋಕೈತಿ ನೋಡ್ರಿ ನಮ್ದು. ಇಲ್ಲ ಅನ್ಕರು ಹಂಗೆ ಆಗೈತಿ, ನೋಡ್ಬೋದ್ರಿ ನೀವು ಎಷ್ಟು ಸಡಿಲಾಗೈತೆ ಅನ್ನೋದು. ಅಂದ್ರೆ ಗ್ಯಾಪ್ ಬಿಟ್ಟು ಬಿಟ್ಟೈತ್ರಿ, ಬಿರುಕು ಬಿಡಾಕತೈತೆ ಅಂತಾರಲ್ರಿ, ಹಂಗಾಗೈತ್ರಿ ಅದು. ಮತ್ತು ಅದ್ರೊಳಗಿಂತ ಸಣ್ಣ ಸಣ್ಣ ಕರಿ ಇರ್ಬಿ ರೀ ಜಗ್ಗಿ ಬರ್ತಾವ್ರಿ. ನಿನ್ನೆ ಬಂದಿದ್ದು ನೋಡ್ಬಿಟ್ರೆ ಅನ್ಕರು ಕತ್ಲಿತ್ರಿ ಅವಾಗ, ಅದಕ್ಕೆ ವಿಡಿಯೋದೊಳಗೆ ತೊಗೊಂಡಿಲ್ರಿ ನಾನು, ಇಲ್ಕಂದ್ರೆ ಅದನ್ನು ತೊಗೊಂತಿದ್ದೆ ರೀ. ಇಲ್ಲ ನೋಡ್ರಿ, ಗೋಡೆ ತುಂಬ ಬರೀ ಇರ್ಬಿನ ಇರ್ಬಿ ತತ್ತಿ ಹಿಡ್ಕೊಂತ ಹೋಗಾಕತ್ತಾವ್ರಿಪ್ಪ ಅವ. ನೋಡಿದ್ರೆ ಹೆಂಗೆ ಅನ್ಸಾಕತ್ತಿದ್ ಗೊತ್ತೇನ್ರಿ? ಗೋಡಿನ ಕಾಣಿಸೋಲ್ತ್ರಿ, ಬರೀ ಇರ್ಬಿನ ಕಾಣಕತ್ತಾವ್ರಿ. ಇಷ್ಟೆಲ್ಲ ಒಂದು ಭಾಗದೊಳಗೆ ಬರೀ ಹಂಗೆ ಕಾಣ್ಸಾಕತ್ತಿತ್ರಿ. ಮತ್ತೀಗ ಇನ್ನೊಮ್ಮೆ ಬಂದ್ರೆ ನೋಡ್ತೇನೆ ರೀ, ನಿಮಗೂ ತೋರಿಸ್ತೇನಂತ್ರಿ. ಮತ್ತೀಗ ನಾವು ಕಾಮಿಡಿ ಮಾಡಕ್ಕೆ ಹೋಗ್ಬೇಕಲ್ರಿ. ನಾನು ಅಪ್ಪ ಬಸ್ಸಿಗೆ ಹೋಗ್ತೀವ್ರಿ, ಆದ್ರ ಭಯ ಬರೋದೇ ಇಲ್ರಿ, ಯಾಕೋ ಏನೋ ಗೊತ್ತಿಲ್ಲ. ನಾವು ರೊಕ್ಕ ಕೊಡ್ತೀವಿ ಬಾ ಅಂದ್ರೂ ಬರೋದಿಲ್ರಿ ಅವ, ನಡ್ಕೊಂತಾನ ಬರ್ತಾನಂತ್ರಿ. ಈಗ ನಾನು ಒಬ್ಬೇಕ್ ಹೋಗಕತ್ರ ನಡ್ಕೊಂತಾನ ಹೋಕ್ಕೇನಿ, ನಮ್ಮ ಅಪ್ಪ ಜೊತೆ ಹೋದ್ರೆ ಬಸ್ಸಿಗೆ ಹೋಕ್ಕೇನ್ರಿ. ಈಗ ಕೆಳಗೆ ಹೋಕ್ಕೇನ್ರಿ, ಅಪ್ಪ ಬಂದಾಳೋ ಇಲ್ಲ ಅನ್ನೋದು ನೋಡ್ಕೊಂಡು ಬರ್ತೀನಿ. ನಾಯಿ ಕೆಳಗೆ ಬರುವಾಗ ನೆನಪಾತ್ರಿ ನನಗೆ, ನಮ್ಮ ಗಿಡನೂ ತೋರಿಸ್ಬೇಕಲ್ರಿ ನಿಮ್ಗೆ. ಅಂದ್ರೆ ಹೂವು ನೋಡ್ರಿ ಹಿಂಗಾಗೈತಿ, ಆದ್ರೆ ಇದು ಇನ್ನೂ ಮೊಗ್ಗೈತಿ. ನೋಡೋಣ್ರಿ, ಫಸ್ಟ್ ಮೊಗ್ಗಾಗಿದ್ದ ಅದ, ಸೆಕೆಂಡ್ ಆಗಿದ್ದಿದ್ದ, ಅದ್ರಾಗಿದ್ದು ಅರಳಾಕತ್ತಿತ್ತು, ಅದನ್ನು ಅರಳಲ್ತ. ನೋಡೋಣ ಏನೇನು ಆಕೈತೆ ಅನ್ನೋದು ಮುಂದೆ. ಆದ್ರೆ ಇವೆರಡೂ ಗಿಡನೂ ದೊಡ್ಡ ಆಗೋ ತನಕನೂ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇರ್ತೀನಿ ರೀ. ಮತ್ತು ನಮ್ಮದು ಹಾಗಲಕಾಯಿನೂ ದೊಡ್ಡದಾಗಕತ್ತೈತ್ರಿ ಈಗ. ಈ ಡಬ್ಬಿನ ನಾವು ಯಾವಾಗ ತೊಗೊಂಡಿದ್ವಿಪ್ಪ ಅಂತ ಹೇಳಿದ್ರೆ, ನಾವು ತೊಗೊಂಡಿದ್ದಿಲ್ಲ ಅಂದ್ರೆ ಪಪ್ಪ ಅವರ ಪೇಂಟಿಂಗ್ ಕೆಲಸ ಮಾಡ್ತಿದ್ರಲ್ರಿ ಅವಾಗ. ಅವಾಗ ಕಂಪ್ನಿಯೊಳಗೆ ಮೀಟಿಂಗ್ ಮಾಡಿದ್ರೆ, ಮೀಟಿಂಗ್ ಮಾಡಿ ಕೊಟ್ಟಿದ್ರು ನೋಡ್ರಿ ಅದು. ಇದ್ರ ಕೆಳಗೆ ಇನ್ನೊಂದು ಇದ್ರೆ ಅದಲ್ಲೇ ಐತ್ರಿ. ನಾವು ಮೊನ್ನೆ ಸ್ಕೂಲಿಗೆ ಹೋಗುವಾಗ ಮ್ಯಾಗಿ ಕಟ್ಕೊಂಡು ಹೋಗಿದ್ರಲ್ರಿ, ಇದ್ರೊಳಗೆ ಕಟ್ಕೊಂಡು ಹೋಗಿದ್ವಿ ಹಾಟ್ ಬಾಕ್ಸ್ ಒಳಗೆ. ಈಗ ಇದನ್ನು ಇಲ್ಲಿ ಇಟ್ಬಿಡ್ತೇನೆ ರೀ. ತೋರಿಸ್ಬೇಕಂತ ಹೇಳಿ ತೆಗ್ದಿದ್ರಿ. ಈ ಡಬ್ಬಿ ಒಳಗೆ ಏನೋ ಇಲ್ಲ ಇಲ್ಲ ರೀ, ಖಾಲಿ ಐತಿ. ಹಾಂ, ಇಲ್ಲದ ನೋಡ್ರಿಪ್ಪ, ಇಂಥವು ಇರ್ಬಿ ಜಗ್ಗೆಷ್ಟು ಬಿಟ್ಟಿದ್ವಿ ರೀ, ಇಲ್ಲೆಲ್ಲ ಇದ್ದಾವ್ರಿ. ಅಂದ್ರೆ ಈಗ ಥಂಡಿ ಅಲ್ರಿ, ಅದಕ್ಕೆ ಬರಾಕತ್ತಾವ್ರಿ ಅವರೆಲ್ಲ ಹೊರಗೆ. ಮತ್ತು ಬೆಳಿಗ್ಗೆಲ್ಲ ಪೂಜೆ ಇತ್ತಲ್ರಿ, ಅದಕ್ಕೆ ಹೋಗಿದ್ವಲ್ರಿ. ಅದಕ್ಕೆ ಇವತ್ತು ಬೆಳಗ್ಗೆ ಎದ್ದು ಏನು ಮಾಡಿದ್ದೆ ಇದ್ದಿದ್ದಿಲ್ಲ, ಫಸ್ಟ್ ಅಲ್ಲಿ ಹೋಗಿ ಬಂದು ಮಾಡಿಬಿಟ್ರೆ ಆತು ಅಂತ ಹೇಳಿಬಿಟ್ಟಿದ್ವಿ ರೀ. ಈಗ ಇಲ್ಲಿ ಬಡೆ ಮೀನು ಅಡುಗೆ ಮಾಡಾಕತ್ತಾರ. ರಾತ್ರಿ ಉಳ್ದೈತಲ್ರಿ ಅನ್ನ, ಅದನ್ನು ಬಿಸಿ ಮಾಡೀವಿ. ಯಾಕಂತ ಹೇಳಿದ್ರೆ ಅನ್ನ ನಾವು ವೇಸ್ಟ್ ಮಾಡಬಾರ್ದು ರೀ ಅದಕ್ಕೆ. ಈಗ ದಾದಿ ಮಾನ್ಕರು ಬೆಳಗ್ಗೆ ಬೆಳಗ್ಗೆ ಎದ್ದು ಹಿಂಗೆ ಏನಾದರೂ ನಾಷ್ಟ ಅದು ತಿನ್ನೋರಿ. ಆದ್ರೆ ಇವತ್ತು ಲೇಟ್ ಆಗೈತೆ ಅಂತ ಹೇಳಿ ದಾದಿ ಮಾ ಏನು ಮಾಡ್ಯಾರ ಅಂತ ಹೇಳಿದ್ರೆ, ಬಣ್ಣು ಮತ್ತು ಚಹಾ ತಿಂದಾರ್ರಿ. ಈಗ ನೋಡ್ತೇನೆ ರೀ ಅಡುಗೆಗೆ ಏನೇನೈತೆ ಅನ್ನೋದು. ಇದು ಅನ್ಕರು ನಾನೇ ಬಿಸಿ ಮಾಡಿದ್ದೆ ಬಿಡ್ರಿ. ಮತ್ತು ದಾದಿ ಮಾಗ ಪಾಪ ಚಹಾ ಮಾಡಿ ಕೊಟ್ಟಿದ್ದೆ ರೀ. ಈಗ ಬಡೇಮಿ ಏನೇನು ಅಡುಗೆ ಮಾಡಕತ್ತಾಳ ಮಾಡಾದ್ಮೇಲೆ ಊಟ ಮಾಡಿ ಹೋಗೋಣಂತ್ರಿ ಕಾಮಿಡಿ ವಿಡಿಯೋ ಮಾಡಕ್ಕೆ.
ಮತ್ತು ಇವತ್ತು ಉಣಕಲ್ ಸಿದ್ದಪ್ಪಜ್ಜನ ಬರ್ತಡೇ ಐತ್ರಿ, 20ನೇ ತಾರೀಕು ಡಿಸೆಂಬರಿಗೆ. ಸೊ ಇವತ್ತು ಅವ್ರ ಬರ್ತಡೇ ಐತ್ರಿ, ಸಂಜೆ ಮುಂದೆ ಮಾಡ್ತಾರೆ. ಅದನ್ನೆಲ್ಲ ನಾವು ಹೋದ್ರ ಅಂತ ಹೇಳಿದ್ರೆ ಅದನ್ನೆಲ್ಲ ಹೆಂಗೆ ಮಾಡ್ತಾರೆ ಅನ್ನೋದು ನಿಮ್ಮ ಜೊತೆ ಶೇರ್ ಮಾಡ್ಕೊತೇನೆ ಅಂತ್ರಿ. ನಮ್ಮ ನೆಕ್ಸ್ಟ್ ವ್ಲಾಗ್ ನೋಡ್ರಿ, ಈ ವ್ಲಾಗು ನೋಡ್ರಿ, ನಿಮಗೂ ಗೊತ್ತಾಕೈತಿ. ಈಗ ಅನ್ಕರು ಊಟಕ್ಕೆ ಚಪಾತಿ, ತತ್ತಿ ಪಲ್ಯ, ಮಡ್ಕಿ ಕಾಳು ಪಲ್ಯ, ಅನ್ನ, ಸಾರು ಇದನ್ನೆಲ್ಲ ಮಾಡ್ಯಾರ್ರಿ. ಈಗ ಊಟ ಮಾಡಿ ಹೋಗೋಣಂತ್ರಿ. ಕಾಮಿಡಿ ಮಾಡಕ್ಕೆ ಇನ್ನೂ ತನಕ ಆಪ ಬಂದಿಲ್ರಿ. 2 ಗಂಟೆಗೆ ಹಂಗೆ ಬರ್ತಾಳ್ರಿ. ಈಗ ಇನ್ನೂ 1 ಗಂಟೆ ಏನೋ ಆಗೈತ್ರಿ. ಈಗ ಕೆಳಗೆ ಹೋಗಿ ನೋಡ್ತೇನೆ ರೀ ಏನೇನು ಮಾಡ್ಯಾರ ಅನ್ನೋದು. ಅಂದ್ರೆ ಈ ಅಡ್ಗೆ ಮನೆ ಒಳಗೆ ಮಾಡುವಲ್ರಿ, ಆ ಅಡ್ಗೆ ಮನೆ ಒಳಗೆ ಮಾಡಾಕತ್ತಾರೆ. ಇಲ್ಲಿ ದಾದಿಮ ಮಕ್ಕೊಂತಾರಲ್ರಿ, ಮತ್ತು ದೊಡ್ಡ ಲೈಟ್ ಹಾಕಿದ್ರೆ ಡಿಸ್ಟರ್ಬ್ ಆಕೈತೆ ಅಂತ ಹೇಳಿ ಅಲ್ಲಿ ಹೋಗ್ಯಾರಿ. ಈಗ ಕೆಳಗೆ ಹೋಗೋಣ್ರಿ. ಈಗ ಜಸ್ಟ್ ಊಟ ಮಾಡ್ಕೊಂಡು ಮ್ಯಾಲೆ ಬಂದ್ವಿ ರೀ, ಆಪಾನು ಬಂದಾರ. ಸೊ ಈಗ ಕಾಮಿಡಿ ವಿಡಿಯೋ ಮಾಡಕ್ಕೆ ಹೋಗ್ತೀವ್ರಿ ನಾವು. ಮತ್ತು ಈ ವಿಡಿಯೋನು ಎಡಿಟ್ ಮಾಡಿ ಅಪ್ಲೋಡ್ ಮಾಡ್ಬೇಕು ರೀ. ಮತ್ತು ಅಲ್ಲೇ ಕಾಮಿಡಿ ವಿಡಿಯೋ ಮಾಡೋಕತ್ರ ಆಗೋದಿಲ್ಲ. ಸೊ I hope ನಿಮ್ಗೆ ಇವತ್ತಿನ ನಮ್ಮ ವ್ಲಾಗ್ ಇಷ್ಟ ಆಗಿರ್ಬೇಕು. ಇಷ್ಟ ಆಗಿದ್ರೆ ನಮ್ಮ ಚಾನಲ್ಗೊಂದು ಲೈಕ್ ಮಾಡಿರಿ. ಹೊಸದಾಗೆಲ್ಲ ಯಾರು ನಮ್ಮ ಚಾನಲ್ ನೋಡಾಕತ್ತೀರಿ, ಸಬ್ಸ್ಕ್ರೈಬ್ ಮಾಡ್ಕೊರಿ. ಮತ್ತು ಭೇಟಿಯಾಗೋಣಂತ್ರಿ ನೆಕ್ಸ್ಟ್ ವಿಡಿಯೋದೊಳಗೆ. ಜೈ ಭಾರತ್, ಜೈ ಕರ್ನಾಟಕ. Okay, take care, bye.